ನಮಸ್ಕಾರ, ನಾನು Vishweshwar Hegde Kageri, ಕಮಲದ ಹೂವಿನ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿ. ನಾನು ಮಾತನಾಡ್ತಾ ಇದ್ದೇನೆ. ಐದು ವರ್ಷಕ್ಕೊಮ್ಮೆ ಬರುವಂತಹ Lokhsabha ಚುನಾವಣೆ ನಾಳೆ ಬೆಳಿಗ್ಗೆ ಮತದಾನ ಪ್ರಾರಂಭ ಆಗುತ್ತೆ. ನಾಳೆ ನೀವೆಲ್ಲರೂ ಬೆಳಗ್ಗೆ ಏಳರಿಂದ ಸಂಜೆ ಆರರ ತನಕ ನಡೆಯುವಂತಹ ಈ ಮತದಾನ ಪ್ರಕ್ರಿಯೆಯಲ್ಲಿ ಕಡ್ಡಾಯವಾಗಿ ಭಾಗವಹಿಸಿ ಅಂತ ನಾನು ವಿನಂತಿ ಮಾಡಿಕೊಳ್ತೇನೆ. ನಿಮ್ಮ ಮತದ ಮೌಲ್ಯ ಬಹಳ ದೊಡ್ಡದಿದೆ, ಈ ದೇಶದ ಭವಿಷ್ಯವನ್ನು ನಿರ್ಧರಿಸುವಂಥದ್ದಿದೆ. ಆ ಹಿನ್ನೆಲೆಯಲ್ಲಿ ನೀವು ಕಡ್ಡಾಯವಾಗಿ ಮತದಾನದಲ್ಲಿ ಭಾಗಿಯಾಗಿ. ನನ್ನ ವಿನಂತಿ, ಬೆಳಿಗ್ಗೆ ಹತ್ತು ಹನ್ನೊಂದು ಗಂಟೆ ಒಳಗೆ ತಾವೆಲ್ಲರೂ ಮತ ಚಲಾಯಿಸೋದಕ್ಕೆ ಮುಂದಾದರೆ ಒಟ್ಟಾರೆ ಪೋಲಿಂಗ್ ಪರ್ಸೆಂಟೇಜ್ ನಮ್ಮ ಬೂತ್ನಲ್ಲಿ ಜಾಸ್ತಿ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಪೋಲಿಂಗ್ ಪರ್ಸೆಂಟೇಜ್ ಜಾಸ್ತಿ ಮಾಡಬೇಕು. ಪ್ರಜಾಪ್ರಭುತ್ವದಲ್ಲಿ ಮತದಾರರು, ಜಾಗೃತ ಮತದಾರರ ಈ ಸಕ್ರಿಯ ಪಾಲ್ಗೊಳ್ಳುವಿಕೆ ಮತದಾನದಲ್ಲಿ ಏನಾಗುತ್ತೋ ಅದು ಬಹಳ ದೊಡ್ಡ ಒಂದು ಒಳ್ಳೆಯ ಶಕ್ತಿಯನ್ನು, ಸಂದೇಶವನ್ನು ಕೊಡುತ್ತೆ. ಹಾಗಾಗಿ ಬೆಳಿಗ್ಗೆ ಬೇಗ ಬಿ ಜೆ ಪಿಯ ಕಮಲದ ಹೂವಿಗೆ ನೀವು ಮತ ಹಾಕಬೇಕು, ನನ್ನನ್ನು ಆಶೀರ್ವದಿಸಬೇಕು. ಕಮಲದ ಹೂವಿಗೆ ಮತ ಹಾಕೋದ್ರಿಂದ, ನನಗೆ ಆಶೀರ್ವಾದ ಮಾಡೋದ್ರಿಂದ ಈ ದೇಶದ ಪ್ರಧಾನಿಯನ್ನಾಗಿ ಮತ್ತೊಮ್ಮೆ ಮೋದಿಜಿಯವರನ್ನು ನಾವು ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ಮೋದಿಜಿಯವರು ಪ್ರಧಾನಿಯಾದಾಗ ಈ ದೇಶ ಸುಭದ್ರವಾಗಿರುತ್ತೆ, ನಮ್ಮ ಧರ್ಮ ಸಂಸ್ಕೃತಿಯ ರಕ್ಷಣೆ ಆಗತ್ತೆ, ಅಭಿವೃದ್ಧಿ ಇನ್ನಷ್ಟು ಹೆಚ್ಚು ವೇಗವಾಗಿ ನಡೆಯುತ್ತೆ. ಅಷ್ಟೇ ಅಲ್ಲ, ಭ್ರಷ್ಟಾಚಾರ ರಹಿತ ಆಡಳಿತ ನಮಗೆ ಸಿಗುತ್ತೆ. ಸಾಮಾನ್ಯರಲ್ಲಿ ಸಾಮಾನ್ಯ ಜನರ ಕಷ್ಟ ಸುಖಗಳಿಗೆ ಮೋದಿಯವರು ನಿಶ್ಚಿತವಾಗಿ ಇನ್ನಷ್ಟು ಹೆಚ್ಚು ಸ್ಪಂದಿಸ್ತಾರೆ. ಉಜ್ವಲ್ ಗ್ಯಾಸ್ ಯೋಜನೆ ಕೊಟ್ಟ ಹಾಗೆ ಐದು ಲಕ್ಷ ರೂಪಾಯಿ ಅವರಿಗೆ ಆರೋಗ್ಯ ಚಿಕಿ ಚಿಕಿತ್ಸೆ ಉಚಿತವಾಗಿ ಕೊಡುವ ಹಾಗೆ ಮಾಡಿರೋದು, ಆರು ಸಾವಿರ ರೂಪಾಯಿ ರೈತರಿಗೆ ಕೊಟ್ಟಿರೋದು, ಮನೆ ಮನೆಗೆ ನೀರನ್ನು ಕೊಟ್ಟಿರೋದು, ಶೌಚಾಲಯ ಮನೆಗಳನ್ನು ಕೊಟ್ಟಿರೋದು, ಜನ್ಧನ್ ಖಾತೆಯನ್ನು ಮಾಡಿರೋದು, ಜನೌಷಧಿ ಕೇಂದ್ರವನ್ನು ಮಾಡಿರೋದು, ರೈತರಿಗೆ ಗೊಬ್ಬರಗಳ ತೊಂದರೆ ಆಗದೇ ಇರುವಂತೆ ಮಾಡಿರೋದು, ಗರ್ಭಿಣಿ ಬಾಣಂತಿಯರಿಗೆ ಪೌಷ್ಟಿಕ ಆಹಾರ ಮತ್ತು ಆರು ಸಾವಿರ ರೂಪಾಯಿ ಸಿಗುವಂತೆ ಮಾಡಿರೋದು, ಹೀಗಿದೆಲ್ಲ ಯೋಜನೆಗಳು ಸಾಮಾನ್ಯರಲ್ಲಿ ಸಾಮಾನ್ಯ ಜನರಿಗೆ ಸಿಗುವಂತೆ ಮಾಡಿರೋದು. ಹಾಗಾಗಿ ಇದೆಲ್ಲ ಸೌಲಭ್ಯಗಳೂ ಸಾಮಾನ್ಯ ಸಾಮಾನ್ಯ ಜನಕ್ಕೆ ಇನ್ನಷ್ಟು ಹೆಚ್ಚು ಸಿಗಬೇಕು. ಸಮಾಜದಲ್ಲಿ ಒಂದು ಸಮಾನತೆಯನ್ನು ನಿರ್ಮಿಸಬೇಕು ಮತ್ತು ಈ ದೇಶದ ಪ್ರತಿಯೊಬ್ಬ ಪ್ರಜೆಯಲ್ಲಿಯೂ ದೇಶವೇ ಮೊದಲು ಅನ್ನುವಂಥ ನಂಬಿಕೆಯನ್ನು ಬೆಳೆಸಬೇಕು. ಅದು ಮೋದಿಜಿಯವರಿಂದ ಸಾಧ್ಯ ಇದೆ. ಕಳೆದ ಹತ್ತು ವರ್ಷದಲ್ಲಿ ಅವರ ಆಡಳಿತದಿಂದ ನಾವೆಲ್ಲ ಪ್ರಭಾವಿತರಾಗಿದ್ದೇವೆ. ನಾವು ಈ ಚುನಾವಣೆಯಲ್ಲಿ ಮತ್ತೊಮ್ಮೆ ಅವರನ್ನು ಆಯ್ಕೆ ಮಾಡೋದ್ರ ಮೂಲಕ ವಿಕಸಿತ ಭಾರತವಾಗಿ ಮುನ್ನಡೆದು ಎರಡು ಸಾವಿರದ ನಲವತ್ತೇಳರಲ್ಲಿ ಭಾರತ ಅಭಿವೃದ್ಧಿ ಹೊಂದಿದ ದೇಶದ ಸಾಲಿನಲ್ಲಿದ್ದು ಜಗತ್ತಿನ ಗುರು ಭಾರತ ಆಗಬೇಕು.
ಅದಕ್ಕೆ ನಾಳಿನ ಮತದಾನದಲ್ಲಿ ನಾವೆಲ್ಲರೂ ಕಡ್ಡಾಯವಾಗಿ ಭಾಗಿಯಾಗಿ ಕಮಲದ ಹೂವಿಗೆ ಮತ ಕೊಡಬೇಕು ಅಂತ ನಿಮ್ಮೆಲ್ಲರಲ್ಲಿ ವಿನಂತಿಸ್ಕೊಳ್ತೇನೆ. ನಮಸ್ಕಾರ.